ನಮಸ್ಕಾರ ಎಲ್ಲರಿಗೂ. ನಾನು Shanthala ಸಂತೋಷ್, ಮೈಂಡ್ ಮಂತ್ರ ಚಾನಲಿಂದ. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ವಿಷಯದ ಬಗ್ಗೆ ಹಂಚ್ಕೋಬೇಕು ಅಂತಿದ್ದೀನಿ. ಯಾವುದ್ರ ಬಗ್ಗೆ ಅಂದರೆ ಜೋಗುಳದ ಹಾಡು ಬಗ್ಗೆ. laalihaadu ಅಂತಲೂ ಸಹ ನಾವು ಕರಿತೀವಿ. ಮಕ್ಕಳಿಗೆ ಒಂದು ಬೆಳವಣಿಗೆಯ ಒಂದು ಹಂತದಲ್ಲಿ ತುಂಬ ವಿಷಯಗಳು ಪ್ರಭಾವ ಬೀರುತ್ತೆ ಅವರ ಒಂದು ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯಲ್ಲಿ. ತಂದೆಗಳ ತಾಯಿಗಳ ಪಾತ್ರ ಮತ್ತು ಕುಟುಂಬದ ಪಾತ್ರ, ಹೀಗೆ ಮನೆಯಲ್ಲಿರುವ ವಾತಾವರಣ ಎಲ್ಲನೂ ಸಹ ಮಗುವಿನ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತೆ. ಅದರಲ್ಲಿ ಜೋಗುಳದ ಹಾಡು ಸಹ ತುಂಬ ಪ್ರಭಾವವನ್ನು ಬೀರುತ್ತೆ. ಪ್ರಪಂಚದಲ್ಲಿ ಎಷ್ಟೇ ಒಂದು ಭಾಷೆಗಳಿದ್ದಾವೆ, ಆ ಎಲ್ಲ ಭಾಷೆಯಲ್ಲೂ ಸಹ ಜೋಗುಳ ಹಾಡುಗಳು ಇದ್ದೇ ಇದೆ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಬೇರೆ ಪ್ರಪಂಚದ ಹಲವಾರು ದೇಶಗಳಲ್ಲಿ ಈ ಜೋಗುಳ ಹಾಡುಗಳು ತುಂಬ ಚಲಾವಣೆಯಲ್ಲಿವೆ ಅಂತ ಹೇಳ್ಬಹುದು. ಜೋಗುಳ ಹಾಡಿನಿಂದ ಮಗುವಿನ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಕಾರಾತ್ಮಕವಾಗಿ ಬೆಳವಣಿಗೆ ಹೊಂದುತ್ತೆ. ಮಗುವಿನ ಒಂದು ಹೃದಯದ ಬಡಿತ ಮತ್ತು ತುಂಬ ಅಳ್ತಾ ಇದ್ದರೆ ಮಗು, ಯಾವುದೇ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅದು ಹಾಡಿನ ಮೂಲಕ ಅದರ ಒಂದು ಭಾವನೆಗಳನ್ನು ನಾವು ಶಾಂತ ಸ್ವಭಾವಕ್ಕೆ ತಗೊಂಬರ್ಬೋದು ಈ ಹಾಡಿನ ಮೂಲಕ. ಮುಂಚೆ ಎಲ್ಲ ಜೋಗುಳ ಅಂತ ನಾವು ನೂಲಿನ ಸೀರೆಯಲ್ಲಿ ಒಂದು ತೊಟ್ಟಿಲನ್ನು ಕಟ್ತಾಯಿದ್ವಿ ಮಗು ಮಲ್ಕೊಳ್ಳೋಕ್ಕೆ ಅಂತ. ಆ ತೊಟ್ಟಿಲು ತಾಯಿಯ ಒಂದು ಗರ್ಭದಿಂದ ಮಗು ಹೊರಗೆ ಬಂದಾಗ ಅದರಲ್ಲಿ ಮಲ್ ಮಲಗಿದಾಗ ಹೇಗಿರುತ್ತೆ ಅಂದರೆ, ತಾಯಿ ಆದಮೇಲೆ ನೆಕ್ಸ್ಟ್ ಸೆಕ್ಯೂರ್ ಫೀಲಿಂಗ್ ಕೊಡೋದೇ ಆ ಜೋಗುಳ. ಅಂದರೆ ಆ ಒಂದು ತೊಟ್ಟಿಲಿನಲ್ಲಿ ಯಾರೋ ಇದ್ದಾರೆ ನಮ್ಮ ಜೊತೆಗೆ ಅಂತ ಅದಕ್ಕೆ ಆ ಮಗುವಿಗೆ ಅನಿಸುತ್ತೆ. ಅದಕ್ಕೆ ಆ ಜೋಗುಳಿನಲ್ಲಿರುವ ಮಗು ಒಂಥರ ಯಾವುದೇ ಒಂದು ಭಯ ಇಲ್ಲದೆ ಮಲಗೋಕೆ ಅವಕಾಶ ಅದಕ್ಕೆ ಮಾಡಿಕೊಟ್ಟಾಗ ಆಗುತ್ತೆ. ಜೋಗುಳದಲ್ಲಿ ಮಲಗಿದಾಗ ಮಗುವಿನ ಒಂದು ಭಾವನೆಗಳು ಸುಸ್ಥಿತಿಯಲ್ಲಿ ಇರ್ತವೆ. ಆಗ ನಾವು ತಾಯಿ ಇಲ್ಲ ಮನೆಯಲ್ಲಿರುವ ಹಿರಿಯರು ಯಾರಾದರೂ ಸಹ ಜೋಗುಳ ಹಾಡಿದರೆ ಅದಕ್ಕೆ ನಾವು ತುಂಬ ಶಾಂತ ಸ್ವಭಾವವನ್ನು ಹೇಗೆ ಮೈಗೂಡಿಸ್ಕೊಳ್ಳೋದು ಅನ್ನೋದನ್ನು ಹೇಳ್ಕೊಟ್ಟೋ ಥರ ಆಗತ್ತೆ. ಜೋಗುಳ ಹಾಡಿನಿಂದ ಹಲವಾರು ಉಪಯೋಗಗಳು ನಮ್ಮ ಮಗುವಿನಲ್ಲಿ ಕಂಡುಬರುತ್ತೆ. ಅದರಲ್ಲಿ ಸಕಾರಾತ್ಮಕ ಬೆಳವಣಿಗೆ ಸಹ ಮೆದುಳಿನಲ್ಲಿ ಕಂಡುಬರುತ್ತೆ. ಈಗ ಹೆರಿಗೆ ಮುಂಚಿತವಾಗಿ ಅಂದರೆ ಮಗುವಿನ ಕಾಲಾವಧಿ ಪೂರ್ಣ ಕಾಲಾವಧಿ ಮುಂಚಿತವಾಗಿಯೇ ಮಗು ಜನನ ಆಗಿದ್ದರೆ ಕೆಲವು ದೇಶಗಳಲ್ಲಿ ಈ ಮ್ಯೂಸಿಕ್ ಅಂದರೆ ಸಂಗೀತವನ್ನು ಕೇಳಿಸ್ತಾರೆ. ಮಗುವಿನ ಬೆಳವಣಿಗೆ ಚೆನ್ನಾಗಾಗಲಿ, ದೈಹಿಕವಾಗಿ ಏನಾದರೂ ಉಸಿರಾಟದ ತೊಂದರೆ ಇದ್ದರೂ ಸಹ ಅದು ಬೇಗ ಗುಣಮುಖ ಆಗಲಿ ಅಂತ ಸಂಗೀತವನ್ನು ಹಲವಾರು ರೀತಿಯಲ್ಲಿ ಮಗುವಿನ ಬೆಳವಣಿಗೆಗೆ ನಾವು ಇವಾಗ ಉಪಯೋಗಿಸ್ತಾ ಇದ್ದೀವಿ. ಅದನ್ನು ನಾವೆಲ್ಲ ನೋಡಬಹುದು ಸಹ. ಜೋಗುಳ ಹಾಡಿನಿಂದ ಮಗುವಿನಲ್ಲಿರುವ ಮೆದುಳಿನ ಕೆಲವು ಅಂಗಗಳು ತುಂಬ ಸಕ್ರಿಯವಾಗಿ ಪಾಲ್ಗೊಂಡು ಶಾಂತ ಸ್ವಭಾವಕ್ಕೆ ಮಗುವನ್ನು ಕರೆತರುತ್ತೆ ಹಾಡಿನಿಂದ, ಜೋಗುಳ ಹಾಡಿನಿಂದ. ನೀವು ಜೋಗುಳ ಹಾಡಿದರೆ ಮನೆಯಲ್ಲಿ ಮಗುವಿನ ಒಂದು ಮೆದುಳಿನ ಒಂದು ಸಕಾರಾತ್ಮಕ ಬೆಳವಣಿಗೆಗೆ ನಿಜವಾಗಲೂ ಸಹಾಯ ಆಗುತ್ತೆ. ನೀವು ಗೂಗಲಲ್ಲಿ ನೋಡಿದ್ರೆ ಇಲ್ಲ ಅಂತರ್ಜಾಲದಲ್ಲಿ ನೋಡಿದ್ರೆ ತುಂಬ ಹಲವಾರು ನಿಮಗೆ ಜೋಗುಳದ ಹಾಡುಗಳು ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಬೇರೆ ಬೇರೆ kannada ಹಾಡಿರ್ಬೋದು, ತೆಲುಗು ಇರ್ಬೋದು, ಹಿಂದಿ, ಮರಾಠಿ, ಹೀಗೆ ತಮಿಳ್, ನಿಮಗೆ ಯಾವುದೇ ಒಂದು ಲೋ ಭಾಷೆಯಲ್ಲಿ ಜೋಗುಳದ ಹಾಡು ಬೇಕು ಅಂದರೆ ನೀವು ಆನ್ಲೈನಲ್ಲಿ ನೋಡ್ಕೋಬೋದು. jogula haadu ಹೀಗಿಂದಲ್ಲ, ತುಂಬ ವರ್ಷಗಳ ಹಿಂದಿನಿಂದ ಅದೊಂದು ನಮ್ಮ ಆಚಾರದ ಥರ ಬಂದುಬಿಟ್ಟಿದೆ. ಮಗು ಹುಟ್ಟಿದ ಮನೆಯಲ್ಲಿ ಜೋಗುಳ ಹಾಡು ಇದ್ದೇ ಇರ್ತಾಯಿತ್ತು ಮುಂಚೆಯಿಂದ. ಅಜ್ಜಿಗಳು ಇಲ್ಲ ತಾಯಂದಿರು, ಮನೆಯಲ್ಲಿರುವವರು ಮಗುವಿಗೆ ಅಳು ಬರಲಾರ್ದಂಗೆ ಜೋಗುಳ ಹಾಡ್ತಾಯಿದ್ರು. ಅತ್ತಾಗ ಅದನ್ನು ಶಾಂತ ಸ್ವಭಾವಕ್ಕೆ ತರ ತರಬೇಕು ಅನ್ನೋದಕ್ಕೆ ಅನ್ನೋದಕ್ಕೋಸ್ಕರನೇ ಹಲವಾರು ಜೋಗುಳ ಪದಗಳು, ಲಾಲಿ ಹಾಡುಗಳು ಅಂತ ನಾವೇನು ಕರಿತೀವಿ ಅವನ್ನು ಮನೆಯಲ್ಲಿ ಹಾಡ್ತಾಯಿದ್ರು. ಈಗಲೂ ಸಹ ಎಲ್ಲ ದೇಶದಲ್ಲಿ ಸಹ ಎಲ್ಲ ದೇಶದಲ್ಲಿ ಮಗುವಿಗೆ ಜೋಗುಳ ಹಾಡುಗಳು ಹಾಡೇ ಹಾಡ್ತಾರೆ. ನೀವು ಅಂತರ್ಜಾಲದಲ್ಲಿ ಹುಡುಕಿದರೆ ತುಂಬ ವಿವಿಧ ಜೋಗುಳ ಹಾಡುಗಳು ನಿಮಗೆ ಸಿಗುತ್ತೆ. ನೀವು ಹೀಗೆ ಹಾಡಬೇಕು ಅಂತೇನಿಲ್ಲ, ನಿಮ್ಮ ಮಗುವಿಗೆ ಏನಂತ ಹೆಸರಿಟ್ಟಿದ್ದೀರೋ ಅದನ್ನು ಸಹ ಹಾಡ್ಬೋದು. ಇಲ್ಲ ಚಿನ್ನ ಲಾಲಿ ಅನ್ಬೋದು, ಬಂಗಾರ ಲಾಲಿ ಅನ್ಬೋದು. ನೀವು ಏನು ಕರಿತೀರೋ ಪಾಪುಗೆ ಅದನ್ನು ನೀವು ಕರೆದು ಲಾಲಿ ಲಾಲಿ ಅಂತ ಹಾಕ್ಬೋ ಹಾಡ್ಬೋದು. ಈ ಜೋಗುಳ ಹಾಡಿನಲ್ಲಿ ನಾವು ಮೊದಲು ಜೋ ಜೋ ಅನ್ನೋ ಪದವನ್ನು ನಾವು ಕೇಳ್ತೀವಿ. ಯಾಕೆ ಅಂದರೆ ಆ ಜೋ ಜೋ ಅನ್ನೋ ಪದ ವೈಜ್ಞಾನಿಕವಾಗಿ ಮಗುವಿನಲ್ಲಿ ನಿದ್ದೆಯನ್ನು ಬರೆಸುತ್ತೆ. ಮಗು ಅಳ್ತಾ ಇದ್ದರೆ ಆ ಅಳುವನ್ನು ನಿಲ್ಲಿಸೋದಕ್ಕೆ ಮತ್ತು ಮಗುವಿಗೆ ಶಾಂತ ಸ್ವಭಾವವನ್ನು ರೂಢಿಸ್ಕೊಳ್ಳೋಕ್ಕೆ ಆ ಒಂದು ಜೋ ಜೋ ಅನ್ನುವ ಒಂದು ಪದ ಸಹಾಯ ಆಗುತ್ತೆ. ನೀವು ನೋಡ್ಬೋದು, ಲಾಲಿ ಹಾಡಿನಲ್ಲಿ ಜೋ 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 ಅಂತ ಇದ್ದೇ ಇರುತ್ತೆ. ಯಾಕೆ ಅಂದರೆ ಮಗುವಿನ ಒಂದು ಆತಂಕ, ಭಯ, ಅಳು ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ವೈಜ್ಞಾನಿಕವಾಗಿ ನಿಜವಾಗ್ಲೂ ಸಹ ಜೋ ಜೋ ಅನ್ನುವ ಪದ ತುಂಬ ಸಹಾಯಕಾರಿ. ಅದು ಮಗುವಿಗೆ ಶಾಂತ ಸ್ವಭಾವವನ್ನು ರೂಢಿ ಮಾಡ್ಕೊಳ್ಳೋಕ್ಕೆ ಅನುವು ಮಾಡಿಕೊಳ್ಳುತ್ತೆ. ಆಮೇಲೆ ಅದಕ್ಕೆ ಆ ಹಾಡಿನ ಒಂದು ಕೇಳಿ ಕೇಳಿ ಬೇಗ ಭಾಷೆಯ ಪರಿಕಲ್ಪನೆ, ಮಾತನಾಡುವ ಒಂದು ಶೈಲಿ, ಆಮೇಲೆ ಕುಟುಂಬದ ಜೊತೆ ಒಂದು ಸಂಬಂಧ ಗಟ್ಟಿಗೊಳ್ಳುತ್ತೆ. ಯಾವುದೇ ಒಂದು ವಾತಾವರಣ ಇದ್ದರೂ ಸಹ ಮನೆಯಲ್ಲಿ ಹಾಡು ಹೇಳಿದ ತಕ್ಷಣ ಮಗು ಅದು ಎಲ್ಲವನ್ನು ಬಿಟ್ಟು ಹಾಡಿನ ಒಂದು ಆಸಕ್ತಿಯನ್ನು ಹೆಚ್ಚು ಹೆಚ್ಚು ಮಾಡಿಕೊಳ್ಳುತ್ತೆ, ಹಾಡಿನ ಬಗ್ಗೆ ಗಮನ ಕೊಡುತ್ತೆ. ಈ ಎಲ್ಲ ಒಂದು ಅಂಶಗಳು ಈ ಜೋಜೋ ಹಾಡಿನಿಂದ, ಅಂದರೆ ಈ ಲಾಲಿ ಹಾಡುಗಳಿಂದ ಮೊದಲಾಗತ್ತೆ. ಮಗುಗೆ ಮಗುಗೆ ಭಾಷೆ ಕಲ್ಪನೆ ಬರೋದೇ ಈ ಜೋಗುಳ ಹಾಡುಗಳಿಂದ. ಇದರಿಂದ ಮಗುವಿನ ಮೆದುಳಿಗೆ ಮತ್ತು ದೈಹಿಕ ಬೆಳವಣಿಗೆಗೆ ತುಂಬ ಸಕಾರಾತ್ಮಕ ಒಂದು ಅನುಕೂಲಗಳು ತುಂಬ ಆಗುತ್ತೆ ಮಗುವಿಗೆ. ಜೋಗುಳ ಹಾಡುಗಳು ತುಂಬ ಅವಶ್ಯಕತೆ ಇದೆ. ಆದರೆ ಜೋಗುಳ ಹಾಡುಗಳು ಬರಲ್ಲ, ಏನು ಮಾಡಬೇಕು ಅಂತ ತುಂಬ ತಾಯಂದಿರು ಭಯ ಪಡ್ತಿರ್ತಾರೆ. ಏನು ಭಯ ಇಲ್ಲ, ನೀವು ಅಂತರ್ಜಾಲದಲ್ಲಿ ಹುಡುಕಿದರೆ ನಿಮಗೆ ಇಷ್ಟವಾಗುವ ಎಷ್ಟೋ ಹಾಡುಗಳು ಸಿಗುತ್ತೆ. ನೀವು ಫುಲ್ ಹಾಡು ಹೇಳಬೇಕು ಅಂತ ಏನೂ ಇಲ್ಲ, ನಾಲ್ಕು ಸಾಲು ಹೇಳಿದರೂ ಸಹ ನಿಮ್ಮ ಮಗುವಿನ ಬಾಂಧವ್ಯ ನಿಮ್ಮ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಅದರ ಒಂದು ಭಾಷೆಯ ಕರಿ ಪರಿಕಲ್ಪನೆ ಜಾಸ್ತಿ ಆಗುತ್ತೆ. ಆಮೇಲೆ ಅದರ ಭಾವನೆಗಳು, ಉದ್ವೇಗ, ಆತಂಕ ಅದೆಲ್ಲ ಕಡಿಮೆ ಆಗುತ್ತೆ, ಹತೋಟಿಗೆ ಬರುತ್ತೆ. ಸೊ ಜೋಗುಳ ಹಾಡುಗಳು ಮಗುವಿಗೆ ತುಂಬ ಸಕಾರಾತ್ಮಕ ಪರಿಣಾಮವನ್ನು ನಿಜವಾಗ್ಲೂ ಬೀರುತ್ತೆ. ತಾಯಂದಿರು ಮಗುವಿಗೆ jogula haadu ನಿಜವಾಗ್ಲೂ ಹಾಡಬೇಕು. ಇದರಿಂದ ಮನೆಯಲ್ಲಿರುವ ವಾತಾವರಣ ಸರ ಸಹ ಚೆನ್ನಾಗಿರುತ್ತೆ ಮತ್ತು ಮಗುವಿನ ಒಂದು ಬೆಳವಣಿಗೆ ಸಹ ಚೆನ್ನಾಗಿರುತ್ತೆ. ನೀವು ನೋಡಬಹುದು, ನಿಮಗೋಸ್ಕರ ಒಂದೇ ಒಂದು ಹಾಡನ್ನು ನಾನು ನಾಲ್ಕು ಸಾಲ ಹಾಡಬೇಕು ಅಂತಿದ್ದೀನಿ. ಇದು ಜೋ ಜೋ ಅನ್ನುವ ಪದದಿಂದ ಸ್ಟಾರ್ಟ್ ಆಗುತ್ತೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಒಂದು ಹಾಡು ಅಂತ ಹೇಳ್ಬೋದು. ಜೋ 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 ಮಲಗೆನ್ನ ಕಂದ, ಲಾಲಿ laali haadu. ಜೋ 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 ಮಲಗೆನ್ನ ಕಂದ, ಲಾಲಿ laali haadu. ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕಿಯ ತೋರಿಸುವೆ. ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕಿಯ ತೋರಿಸುವೆ. ಜೋ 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 ಮಲಗೆನ್ನ ಕಂದ, laali laali haadu. laali laali haadu. ಈ ಥರ ತುಂಬ ಹಾಡುಗಳು ನಿಮಗೆ ಸಿಗುತ್ತೆ. ಇದು ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಇದು ಹಾಡ್ತಾಯಿದ್ವಿ. ಸೊ ನಮ್ಮ ಮನೆಯಲ್ಲಿ ತುಂಬ ಥರದ ಬೇರೆ ಬೇರೆ ಹಾಡುಗಳೆಲ್ಲ ಹಾಡ್ತಾರೆ. ತೆಲುಗು ಹಾಡು ಹಾಡ್ತಾರೆ, ಆಮೇಲೆ ಹಿಂದಿನ ಹಿಂದೆ ಕಾಲದಲ್ಲಿ ಹಾಡುವ ಹಾಡುಗಳೆಲ್ಲ ಹಾಡ್ತಾರೆ. ಈಗ ರೀಸೆಂಟಾಗಿ ತುಂಬ ಹಾಡು ಬಂದಿದೆ. ನೀವು ಅಂತರ್ಜಾಲದಲ್ಲಿ ಹುಡುಕಿ ಒಂದು ಎರಡು ಮೂರು ಲೈನ್ ಆದರೂ ಪರವಾಗಿಲ್ಲ, ನಿಮ್ಮ ಮಗುಗೆ ಆ ಹಾಡು ಹೇಳಿ, ಅದ್ರ ಅದಕ್ಕೂ ಸಹ ಒಂದು ಖುಷಿಯ ವಾತಾವರಣವನ್ನು ನಾವು ಕೊಟ್ಟಂಗಾಗತ್ತೆ. ಆಮೇಲೆ ತಾಯಿ ಮತ್ತು ಮಗುವಿನ ಕುಟುಂಬದ ಒಂದು ಆ ಬಾಂಧವ್ಯ ಜೋಗುಳ ಹಾಡಿನಿಂದ ನಿಜವಾಗ್ಲೂ ಗಟ್ಟಿಗೊಳ್ಳುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.